ಗದ್ದೆ ನಟ್ಟಿ ಎಲ್ಲ ಆಗಿರ್ತದೆ, ಎಲ್ಲಿ ಹೋದ್ರೂ ಚಳಿ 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 ಆಗ್ತಾ ಇರತ್ತೆ. ಅಷ್ಟೊತ್ತಿಗೆ ಒಂದು ಆಷಾಢ ಹಬ್ಬ ಅಂತೇಳಿ ಹೇಳ್ರೆ ಅದೊಂದು ಗೌಜನ್ನು ತಂದು ಬಿಡ್ತದೆ. ಅಲ್ಲಿಲ್ಲ ಕೋಳಿ ಹುಂಜ ಕೂಗುವತ್ತಿಗೆ ಹಾಗೂ ಒಂದ್ಸರ್ತಿ ನೆನಪಾಯ್ತು, ಕರೆಕ್ಟ್ ಆಟಿ ಹಬ್ಬ ಅಂತೇಳಿ ಹೇಳಿ. ಕಳೆದ ವರ್ಷ ಕಾರ್ಯಕ್ರಮದಲ್ಲಿ ಒಂದಷ್ಟು ಸಂಕಲ್ಪಗಳನ್ನು ಹೇಳಿದ್ರು. ಇವತ್ತು ಚರಣ ಭಾಷಣ ಮಾಡುವಾಗ ಅದೆಲ್ಲವಲ್ಲಿ ಒಂದಷ್ಟು ಆಗ್ತಾ ಇರುವುದನ್ನು ಕೇಳುವಾಗ ಆ ಇದು ಸರಿಯಾದ ಒಂದು ಸಂಘಟನೆ ಮತ್ತೆ ಒಂದು ಸಾಧನೆ ಅಂತ ಮಾಡ್ತೇವೆ ಮುಂದಿನ ವರ್ಷ ಅಂತ ಹೇಳಿದ್ರು. ಚರಣ ಒಬ್ಬರ ಹೆಸರು ಹೇಳಿದ, ಈ ವರ್ಷ ಅವ್ರು ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಇನ್ನೊಂದು ಎಂಜಿನಿಯರಿಂಗ್ ಸ್ಟೂಡೆಂಟ್ ಅಂತ ಸಹಿತ ದತ್ತಕ್ಕೆ ತಗೊಳ್ತೇವೆ ಅಂತ ಹೇಳಿದ್ರು. ಕಳೆದ ವರ್ಷ ಸಹಿತ ಮಾತಾಡುವಾಗ ನೆನ್ಪು ಮಾಡಿಕೊಂಡಿದ್ದೆವು. ಕೊನೆಗೂ ಯಾವುದೇ ಸಮಾಜದ ಸಂಘಟನೆಗಳಿರಲಿ, ಆ ದಿನದ ಹಬ್ಬ ಆಚರಿಸಿ ಬಿಡುದು ಒಂದು, ಎಲ್ಲ ಒಟ್ಟಾಗೋದು ಒಂದು, ಖುಷಿಯಲ್ಲಿ ಇರುವುದೊಂದು. ತಮ್ಮ ಜನ್ರೇಷನಿನ ಮುಂದಿನ ಜನ್ರೇಷನ್, ಮುಂದಿನ ಬ್ಯಾಚ್ ಅಂದ್ರೆ ಬೆಳೀತಾ ಇರುವಂತ ಮಕ್ಕಳು ಈಗ ಒಂದು ಹಂತಕ್ಕೆ ಎಲ್ಲರೂ ಮಾಸ್ಟರ್ಗಳಾಗಿದ್ದಾರೆ, ಬ್ಯಾಂಕ್ ಮ್ಯಾನೇಜರ್ಗಳಾಗಿದ್ದಾರೆ, ಹೋಟೆಲ್ ಉದ್ಯಮಗಳಾಗಿದ್ದಾರೆ. ಈಗಿನ ಸಾಧನೆ. ಮುಂದಿನ ಜನ್ರೇಷನ್ ಅನ್ನುವುದು ಅವನು ನಮ್ಮ ಸಮಾಜದವ I A S officer ಆಗಬೇಕು, ಡಾಕ್ಟರ್ಗಳಾಗಬೇಕು, ಸಿ ಎಗಳಾಗಬೇಕು, ದೊಡ್ಡ ದೊಡ್ಡ ದೇಶದ ದೊಡ್ಡ ದೊಡ್ಡ ಹಂತದಲ್ಲಿ ನಮ್ಮ ಮಕ್ಕಳು ಇರಬೇಕು ಅಂತ ಅಂತ ಕನಸು ಕಂಡ್ರೆ ಅದು ಬಹುಶಃ ಆ ಕಾರ್ಯಕ್ರಮದ ಸರಿಯಾದ ಸಾಧನೆ ಅಂತ ಆಗಿರ್ತದೆ ಅಂತ ನೆನ್ಪು ಮಾಡಿಕೊಂಡಿದ್ದೆವು. ಈ ವರ್ಷ ಅಂಥದ್ದೊಂದಷ್ಟು ಸಾಧನೆಗಳನ್ನು ಹೇಳಿದ್ದೀರಿ. ಮತ್ತೂ ಒಂದು ಮೂವತ್ತು ಮೂವತ್ತೈದು ಮಕ್ಕಳಿಗೆ ಸನ್ಮಾನ ಮಾಡೋದನ್ನು ಇಟ್ಟುಕೊಂಡಿದ್ದೀರಿ. ನಮಗೆ ಹೇಗೆ ಕೇಳಿದ್ರೆ ರಾಮಣ್ಣನ, ಬೈಂದೂರು ರಾಮಣ್ಣನ ಒಂದು ಮಾರ್ಗದರ್ಶನ, ಚರಣನ ಟೀಮಿನ ಒಂದು ಉತ್ಸಾಹ ಇದ್ದು ಬಿಟ್ರೆ ನಾವದು ಎಮ್ ಎಲ್ ಎ ಅಲ್ಲ, ಎಂ ಪಿ ಅಲ್ಲ, ಯಾವ್ದು ಬೇಕಾದ್ರೂ ಗೆದ್ಕಬತ್ತತ್. ನಾವು ನಾವೆಲ್ಲಿ ಆದ್ರೂ ಗಡಿಬಿಡಿ ಆಯ್ತು ಅಂತ ಹೇಳಿದ್ರೆ ರಾಮಣ್ಣ ಫೋನ್ ಮಾಡತ್ತೆ, ರಾಮಣ್ಣ ಹೀಗಾಗಿದೆ ಏನು ಮಾಡೋದು ಅಂತೇಳಿ. ಅವ್ರ ಜೀವನದ ಅನುಭವದಲ್ಲಿ ಒಂದಷ್ಟು ವಿಷಯ ಹೇಳ್ತಾರೆ ಅವ್ರು. ಅಥವಾ ನಮ್ಗೇನಾದ್ರೂ ಆಲೋಚನೆ ಬರಲಿಲ್ಲ ಅಂತ ಹೇಳಿದ್ರೆ ಚರಣ ನೀವು ಫೋನ್ ಮಾಡ್ತೇವೆ, ಚರಣ ನೀವೇನ್ ತಲೆ ಬಿಸಿ ಮಾಡ್ಬೇಡಿ, ಹತ್ತು ನಿಮಿಷದಲ್ಲಿ ಅಲ್ಲಿಗೆ ಒಂದು ಜನ ಬರ್ತಾರೆ ಈಗ ಅಂತ ಹೇಳ್ತಾನೆ. ಎಲ್ಲಿವರೆಗೆ? ಮೊನ್ನೆ ಒಂದು ದಿವಸದ ಕಾರ್ಯಕ್ರಮಕ್ಕೋಸ್ಕರ ದುಬೈಗೆ ಹೋಗಿದ್ದು. ನಾವು ಹೋದದ್ದು ಸರ್ಕಾರಿ ಶಾಲೆಗಳನ್ನ ಯಾರು ದತ್ತಕ್ಕೆ ತಗೊಳ್ತಾರಂತ ಬೇಡ್ತಾ ಹೋಗುದು. ಅಲ್ಲಿ ಹೋಗುವಾಗ ಚರಣನ್ ಜನ ಏರ್ಪೋರ್ಟಿಗೆ ಬಂದಿದ್ರು. ಅಲ್ಲಿ ಕದಂ ಅನ್ನುವಂಥ ಸಂಘಟನೆಯವರು ಪೂರ್ತಿ ಏರ್ಪೋರ್ಟಿಗೆ ಬಂದು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಎಲ್ಲಿವರೆಗಿದೆ ನಮ್ಮ ಟೀಮ್ ಅಂತೇಳಿ ಹೇಳಿ, ಬರೀ ಬೆಂಗಳೂರು ಬೊಂಬೈ ಅಲ್ಲ, ದುಬೈಯಲ್ಲೂ ಸಹಿತ ಈ ಟೀಮ್ ಇದೆ ಅಂತೇಳಿ ಹೇಳಿ. ಸೊ ಅಂತ ಒಂದು ಚಂದ ಸಂಘಟನೆ ಕಟ್ಕೊಂಡು ಹೋಗ್ತಾ ಇದ್ದೀರಿ. ಕೊನೆಗೂ ಆಗ್ಬೇಕಾದ ನಮ್ಮ ಮುಂದಿನ ಜನ್ರೇಷನ್ ಅದು ಮುಖ್ಯ. ಈಗ ನಾವೆಲ್ಲರೂ ಒಂದು ಹಂತದ ಖುಷಿಯಲ್ಲಿದ್ದೇವೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಸಂಕಲ್ಪ ಮಾಡಿದ್ದೇವೆ. ಮುಂದಿನ ಜನ್ರೇಷನ್ ಸಹಿತ ಆಗಬೇಕು ಅಂತೇಳಿ ಹೇಳಿದ್ರೆ ಬಹುಶಃ ಯಾವ ಉದ್ದೇಶವನ್ನು ಇಟ್ಕೊಂಡು ಬಹುಶಃ ನಮ್ಮ ಹರಿದೇವಾಡಿಗರು ಎಲ್ಲರೂ ಈ ನವೋದಯ ಸಂಘಟನೆ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡಿದ್ರು ಅದು ಉದ್ದೇಶ ಸಾರ್ಥಕ ಆಗ್ತದೆ. ನಾವು ದುಡಿದಾಗ, ನಮ್ಮ ಕೈಯಲ್ಲಿದ್ದಾಗ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ದನ್ನೋದು ನಾಳೆ ದೇವ್ರ ಮೆಚ್ಚುವಂತೆ ನಮ್ಮ ಜೀವನಕ್ಕೂ ಬಂದು ಮುಟ್ತದೆ ಅನ್ನುವಂಥ ನಂಬಿಕೆ ಏನಿದೆ ನಮಗೆ, ಅದು ಸಾಕಾರ ಆಗ್ತದೆ ಅಂತೇಳಿ ಹೇಳ್ತಾ, ಕಳೆದ ವರ್ಷ ಒಂದು ಆರು ಡಿಮಾಂಡ್ಗಳನ್ನ ಚರಣ್ ಹೇಳಿದ್ದ. ಅದರಲ್ಲಿ ಲ್ಯಾಂಡ್ ಇದಾಯ್ತು, ತಸ್ತಿಕ್ ಇದಾಯ್ತು, ಇನ್ನೊಂದು ನಾಲ್ಕೈದು ವಿಷಯಗಳನ್ನು ಒಟ್ಟಿಗೆ ಹೇಳಿದ್ರು. ಅವತ್ತೇ ನಾವು ಅದನ್ನು ನಮ್ಮ ಸಂಕಲ್ಪ ಅಂತ ಇಟ್ಕೊಂಡಿದ್ದೆವು. ನಮಗೆ ಬೇಕಾದಷ್ಟು ಹೋರಾಟ ಕೊಟ್ಟಂತ ಈ ಸಮಾಜ ಏನಿದೆ, ನಮ್ಮ ಜೀವನದಲ್ಲೂ ನಾವು ಮರೆಯುವ ಪ್ರಶ್ನೆ ಇರುವುದಿಲ್ಲ. ಆದ್ರೆ ಅದ್ರ ಜೊತೆಗೆ ಈ ಸಮಾಜದ ಸಂಕಲ್ಪ ಇರುವಂತ ಅದು ಆರು ವಿಷಯ ಏನಿದೆ ಅದ್ರ ಜೊತೆಗೆ ನಾವಿದ್ದೇವೆ. ಈಗಲೂ ಸಹಿತ ಎಂ ಪಿ ಅವ್ರು ಹೇಳಿ ಹೋದ್ರು, ನಮಗೆ ಜೀವಕ್ಕೆ ಜೀವ ಕೊಟ್ಟಂತ ಎಲ್ಲರೂ ಇರುವಂತ ಈ ವಿಷಯದಲ್ಲಿ ನಾವು ಯಾವ ವಿಷಯದಲ್ಲೂ ಹಿಂದೆ ಹೋಗಬಾರ್ದು, ಮತ್ತು ಬೆನ್ನಿಗಿರೋಣ ಅಂತೇಳಿ ಹೇಳುವಂತ ಮಾತು ಹೇಳಿ ಹೋದ್ರು. ಅದೇ ಸಂಕಲ್ಪವನ್ನ ನಿಮ್ಮ ಎದುರಿಗೆ ಹೇಳ್ತಾ ಆಟಿ ಹಬ್ಬವನ್ನ, ಆಟಿ ಕಳಂಜವನ್ನ, ಆಷಾಢಿ ಹಬ್ಬವನ್ನ ಖುಷಿಯಲ್ಲಿ ಆಚರಿಸೋಣ. ನಾವೆಲ್ಲರೂ ಒಂದೇ ಕುಟುಂಬದ ಹಾಗೆ ಇದ್ದೇವೆ. ಇವತ್ತು ಹೇಗೆ ಕೇಳಿದ್ರೆ ಎಂ ಪಿ ಅವರ ಮನೆಯಲ್ಲಿ ಕಾರ್ಯಕ್ರಮ ಇತ್ತು. ಆದ್ರೆ ನಾನು ಕಳಸತಿ ಮಾತಾಡುವಾಗ ಹೇಳಿದೆ, ಚರಣ ಈ ಡೇಟ್ ತಗೊಂಡಿದ್ದಾನೆ ಅಂತೇಳಿ ಹೇಳಿ. ಅದಕ್ಕೆ ಅವರು ಆ ಕಾರ್ಯಕ್ರಮವನ್ನು ನಿನ್ನೆಗೆ ಪ್ರೀಪೋನ್ ಮಾಡಿ ಹುಬ್ಬಳ್ಳಿಯಲ್ಲಿ ಕುಟುಂಬದ ಕಾರ್ಯಕ್ರಮವನ್ನು ಮುಗಿಸಿ ಇವತ್ತು ಬಂದಿದ್ದರು. ನಮಗೆ ಇವತ್ತು ಕುಂದಾಪುರ ಕನ್ನಡದ ಇಡೀ ಒಂದು ದಿವಸದ ಕಾರ್ಯಕ್ರಮ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕುಂದಾಪುರದಲ್ಲಿ ಆಗ್ತಾ ಇದೆ. ಆದ್ರೆ ನಾನು ಅವ್ರಿಗೆ ಹೇಳಿದೆ, ನಾವೆಲ್ಲರೂ ಒಟ್ಟಿಗೆ ಇರ್ತೇವೆ, ಫಸ್ಟ್ ಚರಣ ಮತ್ತು ರಾಮಣ್ಣ ಹೇಳಿದ ಕಾರ್ಯಕ್ರಮ ಮುಗಿಸಿ ಮತ್ತು ಉಳಿದ ವಿಷಯ ಅಂತೇಳಿ ಹೇಳಿ ನಾವೆಲ್ಲರೂ ಇವತ್ತಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೇವೆ. ಹಾಗಾಗಿ ನಮ್ಮ ಹೃದಯ, ನಮ್ಮ ಮೆದುಳು ಏನು ಕೇಳಿದ್ರೆ, ಇಲ್ಲಿ ಯಾರಿದ್ದೀರಿ ನೀವೆಲ್ಲರೂ ನಮ್ಮ ಪ್ರೀತಿ ಪಾತ್ರರು, ನಮಗೆ ಪ್ರೀತಿ ಕೊಟ್ಟಿದ್ದೀರಿ, ಹಾಗಾಗಿ ನಿಮ್ಮ ಜೊತೆಗೆ ಸದಾ ಇರ್ತೇವೆ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.